ನೆಲಮಂಗಲ ಅಶ್ವಥ್ ನಂತಹ ಸದಸ್ಯರನ್ನು ಪಡೆದ ನಾವೇ ಪುಣ್ಯರು ಕಣೇಗೌಡನಹಳ್ಳಿ ಗ್ರಾಮಸ್ಥರು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಣೇಗೌಡನಹಳ್ಳಿ ಗ್ರಾಮದಲ್ಲಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಅಶ್ವಥ್ ರವರು ಮತ್ತು ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಷಾ ನಾರಾಯಣಸ್ವಾಮಿ ಎಲ್ಲ ಸೇರಿಕೊಂಡು ಕಣೇಗೌಡನಹಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ, ಸರೋವರ ಬಾವಿಕಟ್ಟೆ, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಕಲಾ ವೇದಿಕೆಯನ್ನು ಉದ್ಘಾಟನೆ ಮಾಡಿದರು. ನಂತರ ಗ್ರಾಮಸ್ಥರಿಗೆ ನೀರಿನ ಕ್ಯಾನ್ ವಿತರಣೆ ಮಾಡಿದರು. ಹಾಗೂ ಎಸ್ಸಿ ಕಾಲೋನಿಯಲ್ಲಿ ಐಮಾಸ್ ಲೈಟ್, ಗ್ರಾಮದ ಪ್ರಮುಖ ರಸ್ತೆಗಳಿಗೆ ಸಾಧಕರ ಹೆಸರಿಟ್ಟು ಹೊಸದಾಗಿ ನಾಮಕರಣ ಮಾಡಲಾಯಿತು. ಇದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಕೆಂಪೇಗೌಡ ಹೆಸರನ್ನು ಇಟ್ಟಿದ್ದಾರೆ. ನಂತರ ಗ್ರಾಮಸ್ಥರು ಕಣೇಗೌಡನಹಳ್ಳಿ ಗ್ರಾಮ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಅಶ್ವಥ್ ರವರಿಗೆ ಹಾರ ತುರಾಯಿ ಹಾಕಿ ಸನ್ಮಾನಿಸಿದರು. ಅಶ್ವಥ್ ರವರ ಈ ಒಂದು ಅದ್ಭುತ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಣೇಗೌಡನಹಳ್ಳಿ ಗ್ರಾಮದ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಅಶ್ವಥ್, ನನ್ನ ಗ್ರಾಮವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ನಾನು ಕೆಲಸ ಮಾಡಿದ್ದೇನೆ. ನನ್ನ ಉದ್ದೇಶ ಒಂದೇ, ನಮ್ಮ ಗ್ರಾಮ ಮಾದರಿ ಗ್ರಾಮವನ್ನಾಗಿ ಮಾಡಬೇಕು. ಗ್ರಾಮಸ್ಥರ ಋಣವನ್ನು ತೀರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಜನಗಳ ಸೇವೆಯೇ ನನ್ನ ಪ್ರಮುಖ ಗುರಿ. ನಾನು ಮಾಡುವ ಕೆಲಸಗಳು ಶಾಶ್ವತವಾಗಿ ಉಳಿಯಬೇಕು ಎಂಬ ಉದ್ದೇಶದಿಂದ ಅಭಿವೃದ್ಧಿಯನ್ನು ಮಾಡಿದ್ದೇನೆ ಎಂದು ಸಂತಸ ವ್ಯಕ್ತಪಡಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಣೇಗೌಡನಹಳ್ಳಿ ಗ್ರಾಮಸ್ಥರಾದ ರಂಗಸ್ವಾಮಿ ಆಚಾರ್, ಅಶ್ವಥ್ ರವರನ್ನು ಸದಸ್ಯರನ್ನಾಗಿ ಪಡೆದದ್ದು ನಮ್ಮೆಲ್ಲರ ಪುಣ್ಯ. ಏಕೆಂದರೆ ಅವರು ಗ್ರಾಮದ ಅಭಿವೃದ್ಧಿ ಕಡೆ ಗಮನ ಹರಿಸುತ್ತಾರೆ. ಅವರಿಗೆ ಅಧಿಕಾರವಾಗಲಿ ಬೇರೆ ಯಾವುದಕ್ಕೂ ಆಸೆ ಪಡದೆ ಗ್ರಾಮದ ಅಭಿವೃದ್ಧಿ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಇಂತಹ ಸದಸ್ಯರನ್ನು ಪಡೆದಿರುವ ನಾವು ಪುಣ್ಯವಂತರು. ಯುವಕರ ಕಣ್ಮಣಿ ಒಂದು ಕನಸು ಇಟ್ಟುಕೊಂಡು ಕೆಲಸ ಮಾಡಿ ಯುವ ನಾಯಕರಾಗಿದ್ದಾರೆ. ಅವರು ಸದಸ್ಯರಾದ ಮೇಲೆ ನಮ್ಮ ಗ್ರಾಮಕ್ಕೆ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿಯಾಗಿದೆ. ಕರ್ನಾಟಕದಲ್ಲಿ ಮಾತ್ರವಲ್ಲ, ದೇಶದಲ್ಲಿ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ಹೆಸರಿರುತ್ತದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮತ್ತು ಕ- ಕ- ಕನ್ನಡ ಅಂದರೆ ಬಂದರೆ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು ಅಂತ ಹೇಳ್ತೀವಿ. ಅವ್ರನ್ನ ಪ್ರಮುಖ ರಸ್ತೆಗೆ ಅವ್ರ ಹೆಸರು ನಾಮಕರಣ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಮತ್ತು ಹಿಂದೆ ರೈತರುಗಳಿಗೆ ಏನೆಲ್ಲ ನಮಗೆ ಕೃಷ್ಣರಾಜ ಒಡೆಯರು ಒಂದು ಕೆ ಆರ್ ಎಸ್ ಡ್ಯಾಮ್ ಕಟ್ಟಿದರು ಮತ್ತು ರೈತರಿಗೋಸ್ಕರ ನೀರು ಕೊಡಬೇಕು ಕೊಟ್ಟಿದ್ರು. ಅಂಥ ಸಾಧಕರನ್ನ ಇವತ್ತು ನನ್ನ ಒಂದು ಹಳೆ ಗ್ರಾಮ ಪಂಚಾಯತಿಯಿಂದ ಒಂದು ಕೆರೆ ಏರಿಮವರೆಗೂ ಒಂದು ಕೃಷ್ಣರಾಜ್ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರನ್ನ ಹೆಸರು ನಾಮಕರಣ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಮತ್ತು ಪ್ರಮುಖ ವೃತ್ತಗಳಿಗೆ ಏನಿರ್ತದೆ, ಆ ಪ್ರಮುಖ ವೃತ್ತಗಳಿಗೆ ಆ ಮಹಾನ್ ಸಾಧಕರು, ಆ ನಿಟ್ಟಿನಲ್ಲಿ ಸ್ವಾಮಿ ವಿವೇಕಾನಂದ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ನಾಡಪ್ರಭು ಶ್ರೀ ಕೆಂಪೇಗೌಡರವರಾಗಿರ್ಬೋದು, ನ- ಕನಕದಾಸರ ವೃತ್ತ ಆಗಿರ್ಬೋದು ಮತ್ತು ಸರ್ ಎಂ ವಿಶ್ವೇಶ್ವರ ವೃತ್ತ ಆಗಿರ್ಬೋದು. ಈ ನಿಟ್ಟಿನಲ್ಲಿ ಒಂದು ಪ್ರಮುಖ ವೃತ್ತಗಳು ಕೂಡ ಅವರ ಸಾಧಕರ ಹೆಸರು ನಾಮಕರಣ ಮಾಡಿದ್ದೀವಿ. ಮತ್ತು ಅದೇ ರೀತಿ ಏನು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಮಠ ಮನೆಗಳು ಮತ್ತು ವಿದ್ಯಾಭ್ಯಾಸ ಸಾಮಾಜಿಕ ಕಳಕಳಿ ಉಳ್ಳಂಥ ನಮ್ಮ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವ್ರ ಹೆಸರನ್ನ ಒಂದು ಅನ್ನದಾಸೋಹ ಭವನಕ್ಕೆ ಅಂತ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅನ್ನದಾಸೋಹ ಭವನ ಕೂಡ ಅವ್ರ ಹೆಸರನ್ನು ಕೂಡ ನಾಮಕರಣ ಮಾಡುತ್ತೆ. ಇವತ್ತು ನನಗೇನಪ್ಪ ಅಂದರೆ ನನ್ನ ಪ್ರಾಮಾಣಿಕವಾಗಿ ನಾನೇನು ಐದು ವರ್ಷದ ಅವಧಿಲಿ ಇವತ್ತು ಐದನೇ ತಾರೀಕು ಒಳಗಡೆ ಕ ನಮ್ಮ ಅವಧಿ ಮುಗಿ ಮುಗ್ದೋಗ್ತೈತೆ. ಆ ನಿಟ್ಟಿನಲ್ಲಿ ಒಂದು ನನ್ನ ಶಕ್ತಿ ಮೀರಿ ಇವತ್ತು ನನ್ನ ಗ್ರಾಮಕ್ಕೆ ಕೆಲಸ ಮಾಡೋಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದೀನಿ. ಒಂದು ಐವತ್ತು ಪರ್ಸೆಂಟ್ ಸಫಲ ಕೂಡ ಆಗಿದ್ದೀನಿ. ಈ ರಾಜಕೀಯ ಜಂಜಾಟದಲ್ಲಿ ಸುಮಾರು ಅಡೆತಡೆ ಬಂದ್ರೂ ಅದನ್ನು ಮೆಟ್ಟಿ ನಿಂತು ಇವತ್ತು ನನ್ನ ಗ್ರಾಮಕ್ಕೆ ನನ್ನ ಆದಂಥ ನನ್ನ ವೈಯಕ್ತಿಕ ನಾನು ಮಾಡೋಂಥ ಕೆಲಸ ಶಾಶ್ವತ ಉಳಿಬೇಕು, ಜನಮಾನಸದಲ್ಲಿ ಉಳಿಬೇಕು. ಆ ನಿಟ್ಟಿನಲ್ಲಿ ಸರ್ವ ಪ್ರಯತ್ನದಲ್ಲಿ ನಾನು ಯಶಸ್ವಿಯಾಗಿದ್ದೀನಿ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲೂ ನನ್ನ ಗ್ರಾಮಕ್ಕೆ ಏನು ಮಾಡಬೇಕು ಅದನ್ನು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತೀನಿ ಸರ್. ನಾನು ಸರ್ ಅಶ್ವಥ್ ಅಂತ.
ನಿಮ್ಮ ಹೆಸರು ಸರ್? ಅಶ್ವಥ್ ಅವರು ವಿವಿಧ ಕೆಲಸ ಕಾರ್ಯಗಳನ್ನು ಮಾಡಿ ಇವತ್ತು ಲೋಕಾರ್ಪಣೆಗೊಳಿಸ್ತಾ ಇರುವಂಥದ್ದು.
ಎಲ್ಲ ಸಮಸ್ತ ಕರ್ನಾಟಕ ಜನತೆಗೆ ನನ್ನ ಪ ಕಡೆಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು. ಹಾಗೂ ನಮ್ಮ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವಾರ್ಡ್ ಏನಿದೆ ಅದರಲ್ಲಿ ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಮ್ಮ ವಾರ್ಡ್ಗೆ ಸದಸ್ಯರಾಗಿದ್ದಂತಹ ಶ್ರೀಮಾನ್ ಶ್ರೀ ಅಶ್ವಥ್ರವರು ಹೇಳ್ಬೇಕು ಅಂದರೆ ಈ ಯುವಕರ ಕಣ್ಮಣಿ ಅಂತಲೇ ಹೇಳ್ಬೋದು. ಹಾಗೂ ಒಂದು ಕನಸಿಟ್ಕೊಂಡು ಊರನ್ನ ಇದೇ ಥರ ಉದ್ಧಾರ ಮಾಡಬೇಕು, ಇದೇ ಥರ ಅಭಿವೃದ್ಧಿ ಮಾಡಬೇಕು ಅಂತ ಕನಸಿಟ್ಕೊಂಡು ಬಂದಂತಹ ಒಬ್ಬ ಯುವ ನಾಯಕ ಅಂತ ಹೇಳ್ಬೋದು. ಯಾಕೆಂದರೆ ಅವರು ಬಂದ ಮೇಲೆ ನಮ್ಮೂರಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಸಹ ಆಗಿದ್ದಾವೆ. ಅದು ರಾಜಕೀಯ ಅವ್ರು ಹೇಳ್ದಂಗೆ ಜಂಜಾಟಗಳಲ್ಲಿ ಸುಮಾರು ಕೆಲಸಗಳು ಕಾರ್ಯಗಳು ಅಡ್ಡಿತಡೆ ಅಡೆತಡೆ ಬಂದರೂ ಸಹ ಮೆಟ್ಟಿ ನಿಂತು ಸಾರ್ವಜನಿಕರಿಗೆ ಏನು ಅನುಕೂಲ ಆಗಬೇಕು ಆ ನಿಟ್ಟಿನಲ್ಲಿ ಸಂಪೂರ್ಣವಾದಂತಹ ಶ್ರದ್ಧೆ ವಹಿಸಿ ಅವರು ಪೂರ್ತಿ ಮನೆಗೂ ಸಹ ಟೈಮ್ ಕೊಡ್ದಂಗೆ ತುಂಬ ಜನಪರ ಕಾಳಜಿನ ಮಾಡ್ತಾಯಿದ್ದಾರೆ. ಅದು ಇವತ್ತು ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಒಂದು ಉದ್ಘಾಟನೆ ಆಯಿತು, ನಿಮಗೆಲ್ಲ ಗೊತ್ತಿರೋಂಥದ್ದೇ. ಇಡೀ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ನೆಲಮಂಗಲ ತಾಲೂಕಿನಲ್ಲಿ ಇದು ಒಳ್ಳೆ ಅತಿ ದೊಡ್ಡ ಪಂಚಾಯಿತಿಯಾಗಿ ಒಂದು ಗ್ರಾಮ ಸೌಧ ಆಯಿತು. ಇದಕ್ಕೆ ಸಂಪೂರ್ಣವಾದಂತಹ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳಂತಹ ಭೂಮಿಯನ್ನು ಸಹ ಅವರು ಅವ್ರ ಕುಟುಂಬದಿಂದ ಪೂರ್ತಿ ಅವ್ರ ತಂದೆ ಸ್ಮರಣಾರ್ಥವಾಗಿ ಒಂದು ದಾನ ಸಹ ಕೊಟ್ಟರು. ಆದ್ದರಿಂದ ಇಡೀ ನಮ್ಮ ಊರಿಗೆ ಕಣೇಗೌಡನಹಳ್ಳಿ ಪಂಚಾಯಿತಿ ಅಂತ ಇಡೀ ನಮ್ಮ ಇಂಡಿಯಾದಲ್ಲೇ ಹೆಸರಾಗಿದೆ. Not own Karnataka, ಇಂಡಿಯಾದಲ್ಲೂ ಇದೊಂದು ಹೆಸರಿರುತ್ತೆ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯತ್ ಸ್ವರಾಜ್ ಅಂತ. ಹಾಗಾಗಿ ಅದಕ್ಕೂ ತುಂಬ ಸಹಾಯ ಮಾಡಿ ಕುಟುಂಬದವರಿಂದನೂ ಪೂರ್ತಿ ಅವ್ರಿಗೆ ಸಹಕಾರ ಸಿಕ್ಕಿ ಅದಂತ ಮಾಡಿದ್ರು. ಆಮೇಲೆ ಫಸ್ಟ್ ಅವ್ರು ಮಾಡಿದ್ದು ಅಂದರೆ ಯಾರಿಗೆ ಕುಡಿಯೋಕ್ಕೆ ನೀರು ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ, ಯಾರಿಗೆ ಬೀದಿ ದೀಪ ಇಲ್ಲ ಅವ್ರಿಗೆ ದೀಪದ ವ್ಯವಸ್ಥೆ, ರಸ್ತೆ ವ್ಯವಸ್ಥೆನ ಅವರು ಓಪನಿಗಿಂದನೂ ಮಾಡಿ ಮಾಡಿದ್ದಾರೆ. ಅದಾದಮೇಲೆ ಈಗ ಅವರು ಒಂದು ಸಂಕಲ್ಪ ಮಾಡಿದರು, ನಮ್ಮ ಊರಲ್ಲಿ ಅತ್ಯಾಧುನಿಕವಾದಂಥ ಒಂದು ಎಸ್ ಸಿ ಕಾಲೋನಿಗೆ ಮೇಯ್ನ್ ಊರೊಳಗಡೆ ಒಂದು ಚಿಕ್ಕ ಪ್ಲಾಂಟ್ ಇತ್ತು, S C colony S C S T colony ಅನುದಾನದಲ್ಲಿ ಒಳ್ಳೆಯದೊಂದು ಅತ್ಯಾಧುನಿಕವಾದಂತಹ ಒಂದು ಆ, ಕುಡಿಯೋ ನೀರಿನ ಘಟಕ ಮಾಡಿದ್ದಾರೆ. ಹಾಗೆಯೇ ಪುರಾತನವಾದಂಥ ಬಾವಿ ಅದನ್ನು ದುರಸ್ತಿ ಮಾಡಿ, ಆ ಸಂಸ್ಕರಣೆ ಮಾಡಿ, ಆ, ಎಲ್ಲ ಗಲೀಜಾಗ್ಬಿಟ್ಟಿತ್ತು ಇಲ್ಲೆಲ್ಲ ಪೂರ್ತಿ, ಏನು ಇದಕ್ಕೆ ಬೇಕಾಗಿರಲಿಲ್ಲ. ಕಸನ ರಸ ಮಾಡೋ ಥರ ಒಂದು ಅಭಿಮಾನ ಇಟ್ಕೊಂಡು ಊರಿಗೆ ತುಂಬ ಒಳ್ಳೆ ಹೆಮ್ಮೆ ಕೆಲಸ ಮಾಡಿದ್ದಾರೆ. ಆಮೇಲೆ ರಸ್ತೆಗಳಿಗೆ ಒಳ್ಳೊಳ್ಳೆ ಸಾಧಕರನ್ನ ಹೆಸರು ನಾಮಕರಣ ಮಾಡಿದ್ದಾರೆ. ಆಮೇಲೆ ಆ, ಪುನೀತ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಆ, ಕಾಲವಾದ ದಿನ ಒಂದು ರಸ್ತೆ ಮಾಡ್ದೋ, ಅದಕ್ಕೆ ಪುನೀತ್ ರಾಜ್ಕುಮಾರ್ ರಸ್ತೆ ಅಂತಲೇ ನಾಮಕರಣ ಮಾಡ್ದೋ. ಮತ್ತು ಇವತ್ತು ಬೃಹತ್ ಮಟ್ಟದ ಆ, ಶಾಲಾ ಆವರಣದಲ್ಲಿ, ಹಿರಿಯ ಪ್ರಾಥಮಿಕ ಪಾಠಶಾಲಾ ಆವರಣದಲ್ಲಿ ಬೃಹತ್, ಇಡೀ ನೆಲಮಂಗಲ ತಾಲೂಕಲ್ಲಿ ಯಾವ್ದು ದೊಡ್ಡ ಸ್- ದೊಡ್ಡ ಕಾಲೇಜಲ್ಲೂ ಇಲ್ಲ, ಆ ಥರ ಒಂದು ಅತ್ಯುತ್ತಮವಾದಂಥ ಒಂದು ಕಲಾ ವೇದಿಕೆಯನ್ನು ಮಾಡಿದ್ದಾರೆ. ವೈಯಕ್ತಿಕವಾಗಿಯೂ ಸಹ ಅವರು ತುಂಬಾ ಶ್ರಮಪಟ್ಟಿದ್ದಾರೆ. ಅದಕ್ಕೆ ಅವ್ರ ಹೃತ್ಪೂರ್ವಕ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಇವತ್ತು ಸಿದ್ಧಗೊಂಡಿರೋಂಥ ಇಂಥ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸಹ ಆದರ ಸ್ವಾಗತ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ರಂಗಶಾಮಾಚಾರ್ ಕೆ ವಿ ಅಂತ, ಇಡೀ ಗ್ರಾಮಸ್ಥ.
ವರದಿ ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.